ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಹಬೆ ಹಪ್ಪಳ ಮಾಡೋದು ಯಾವ ರೀತಿ ಅನ್ನೋದನ್ನ ನೋಡ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಒಂದು 10ರಿಂದ 20 ಒಣಮೆಣ್ಸಿನ್ಕಾಯಿ ಉಪ್ಪು ಹಾಕ್ಕೊಂಡು ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅಕ್ಕಿನ ಬೆಳೆದ ಅಕ್ಕಿ ಅಥವಾ ರೇಷನ್ ಅಕ್ಕಿ ಯಾವುದಾದ್ರೂ ಪರವಾಗಿಲ್ಲ, ತೊಳೆದುಬಿಟ್ಟು ಈ ಥರ ಒಂದು 3 ಗಂಟೆ ಹೊತ್ತು ನೆನೆಸಿಟ್ಟಿದ್ದೀನಿ ಬಂಧುಗಳೇ. ನೋಡಿ, ಈ ಥರ ಬೆರಳಲ್ಲಿ ಹಿಂಗಂದರೆ ಈಸಿಯಾಗಿ ಕಟ್ಟಾಗಬೇಕು, ಆ ಥರ ನೆನಿಬೇಕು. 2ರಿಂದ 3 ಗಂಟೆ ಹೊತ್ತು ನೆಂದರೆ ಸಾಕು. ಇವಾಗ ಬಿಸಿಲು ಬೇಸಿಗೆ ಆಗಿರೋದ್ರಿಂದ ತುಂಬ ಹೊತ್ತು ನೆನೆಸಿದ್ರೆ ಹುಳಿ ಬಂದುಬಿಡುತ್ತೆ. ಮಳೆಗಾಲದಲ್ಲಾದರೆ ಒಂದು 4ರಿಂದ 5 ಗಂಟೆ ಹೊತ್ತು ನೆಂದರೂ ಏನು ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ ಅಕ್ಕಿ. ನೋಡಿ, ನೆಂದಿರೋ ಅಕ್ಕಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಥರ ಮಿಕ್ಸಿ ಮಾಡ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಬಂಧುಗಳೇ. ನಾನು ಹಾಕೋ ಎಲ್ಲ ಪ್ರತಿಯೊಂದು ವೀಡಿಯೋಗಳ ಮಾಹಿತಿ ನೀಟಾಗಿ ಗೊತ್ತಾಗುತ್ತೆ ವಿಡಿಯೋ ಪೂರ್ತಿ ನೋಡೋ ತನಕ, ಕೊನೆ ತನಕ ನೋಡೋದ್ರಿಂದ. ನೋಡಿ, ಈ ಥರ ನುಣ್ಣಗಾಗಬೇಕು, ಒಂಚೂರು ತರಿ ತರಿಯಾಗಿರಬಾರ್ದು ಅಕ್ಕಿ ಹಿಟ್ಟು, ಪೂರ್ತಿ ನೈಸಾಗಿ ಈ ಥರ ಇರಬೇಕು. ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಬಿಸಿಲೇ ಬೇಕಾಗಿಲ್ಲ ಈ ಹಪ್ಪಳ ಮಾಡೋಕ್ಕೆ, ಬೇಗ ಆಗುತ್ತೆ, ಈಸಿ ಮೆಥಡು. ಮತ್ತು ಬಿಸಿಲಲ್ಲಿ ಕುತ್ಕೊಂಡು ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನೆರಳಲ್ಲೇ ಮನೆ ಒಳಗಡೆನೆ ಮಾಡ್ಕೋಬೋದು ಬಂಧುಗಳೇ. ಮಳೆಗಾಲದಲ್ಲೂ ಸಹ ಮಾಡ್ಕೋಬೋದು. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಬಿಸಿಲಿಗೆ ಹೊರಗಡೆ ಕುತ್ಕೊಂಡು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅದರಿಂದ ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟಿಗೆ ಮೆಣಸಿನ್ಕಾಯಿ ಉಪ್ಪು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ತುಂಬ ಈಸಿ ಮೆಥಡ್ಡು, ಮತ್ತು ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಹಪ್ಪಳಗಳು. ಬಾಯಲ್ಲಿ ಇಟ್ಟರೆ ಸಾಕು ಕರ್ಗೋಗ್ಬಿಡುತ್ತೆ ಬಂಧುಗಳೇ, ಅಷ್ಟು ಚೆನ್ನಾಗಿರುತ್ತೆ. ದೋಸೆ ಹಿಟ್ಟನ್ನ ಅದಕ್ಕೆ ನೀರು ದೋಸೆ ಮಾಡ್ತೀವಲ್ಲ ನಾವು, ನೀರು ದೋಸೆ ಹಿಟ್ಟನ್ನ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು ಹಿಟ್ಟು. ಇಲ್ಲ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನೋಡಿ, ಸ್ಪೂನಲ್ಲಿ ಈ ಥರ ಗೆರೆ ಹಾಕಿದ್ರೆ ಎರಡು ಗೆರೆಗಳು ಬೆರೆತ್ಕೋಬಾರ್ದು, ಆ ಕಡೆಯಿಂದ ಈ ಕಡೆಗೆ ಲೈನು. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಹಾಕ್ಕೊಂಡ್ರೆ ಹಪ್ಪಳದಲ್ಲಿ ಅಲ್ಲಲ್ಲಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀರು ಮರಳಕ್ಕೆ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಚಿಕ್ಕ ಬಟ್ಲಲ್ಲಿ. ಈ ಥರ ಒಂದು 2ರಿಂದ 3 ಪ್ಲೇಟ್ ತೊಗೋಬೇಕು. ಯಾವ ಸೈಜಲ್ಲಿ ಬೇಕಾದರೆ ನಿಮಗೆ ಆ ಸೈಜಲ್ಲಿ ಪ್ಲೇಟ್ಗಳು ತೊಗೊಳ್ಳಿ. ಹಪ್ಪಳ ತುಂಬ ದೊಡ್ಡದಾಗಿ ಬೇಕು ಅಂದರೆ ಸ್ವಲ್ಪ ದೊಡ್ಡ ಪ್ಲೇಟ್ ತೊಗೊಳ್ಳಿ, ಚಿಕ್ಕ ಹಪ್ಪಳಗಳು ಸಾಕು, ಚಿಕ್ಕದಾಗಿ ಮಾಡ್ಕೊಳ್ಳೋಣ ಅಂದರೆ ಈ ಥರ ಚಿಕ್ಕ ಪ್ಲೇಟ್ಗಳು ತೊಗೊಳ್ಳಿ. ನಾನು ಅದೊಂದು ಅದೊಂದು ಎರಡು ತೊಗೊಂಡಿದ್ದೀನಿ ನೋಡಿ. ಚಿಕ್ಕ ಪ್ಲೇಟಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಹಾಕ್ಬಿಟ್ಟು ನೀರಿನ ಮೇಲೆ ಇಟ್ಬಿಟ್ಟು ಮುಚ್ಚಿಟ್ರೆ ಹಪ್ಪಳ ಹಬೆಗೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಮತ್ತು ಇನ್ನೊಂದು ಪ್ಲೇಟ್ಗೂ ಅದೇ ಥರ ಹಾಕ್ಕೊಳ್ಳೋಣ. ನೋಡಿ, ಇದು ದೊಡ್ಡ ಪ್ಲೇಟು, ಇದು ಸ್ವಲ್ಪ ದೊಡ್ಡ ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಮಿಷ್ಟ ಯಾವ ಸೈಜಲ್ಲಿ ಬೇಕಾದರೆ ಆ ಸೈಜ್ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಹಿಟ್ಟು ಇವಾಗ ಮುಗುಚಿ ಹಾಕ್ಕೊಳ್ಳೋಣ. ಉಲ್ಟಾ ಈ ಥರ ಇಟ್ಕೊಂಡ್ರೆ ಒಂದು ಸೆಕೆಂಡ್ಗೆಲ್ಲ ಮತ್ತೆ ಬೆಂದೋಗ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದನ್ನು ಅದೇ ಥರ ಇಟ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗೊತ್ತು. ಬೆಂದಿರೋದು ಈ ಥರ ಗೊತ್ತಾಗುತ್ತೆ. ಈ ಥರ ಒಂದು ಫೋರ್ಕ್ ಸ್ಪೂನು ಅಥವಾ ಚೂಪಾಗಿರ್ತಕ್ಕಂಥ ಒಂದು ಚಾಕು ಸಹಾಯದಿಂದನೂ ತೆಗೆದ್ರೆ ನೀಟಾಗಿ ಬಂದುಬಿಡುತ್ತೆ. ನೋಡಿ, ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಂತ. ತುಂಬ ತೆಳ್ಳಗೆ ಹಾಕ್ಕೊಂಡ್ರೆ ಹಪ್ಪಳ ತೆಳ್ಳಗೆ ಚೆನ್ನಾಗಿ ಬರುತ್ತೆ ಬಂಧುಗಳೇ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದ್ದರೆ ದಪ್ಪ ಬರುತ್ತೆ ಅಷ್ಟೇ, ಇನ್ನೇನಾಗೋದಿಲ್ಲ. ನೋಡಿ, ಒಂದೆರಡು ಹಾಕ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ದಪ್ಪ ಇದ್ದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಹಪ್ಪಳ ಅಷ್ಟೇ, ಇನ್ನೇನಾಗೋದಿಲ್ಲ. ಈ ಥರ ತೆಗಿಬೇಕಾದ್ರೆ ಗೊತ್ತಾಗುತ್ತೆ. ಅವಾಗ ಬೇಕಾದರೆ ಇನ್ನು ಸ್ವಲ್ಪ ನೀರು ಹಾಕ್ಕೋಬೋದು, ಹಿಟ್ಟು ಸ್ವಲ್ಪ ಗಟ್ಟಿಯಾದರೆ. ನೋಡಿ, ಎಲ್ಲ ಹಪ್ಪಳನೂ ಈ ಥರ ತೆಗೆದು ಹಾಕ್ಕೊಳ್ಳೋಣ. ನೋಡಿ, ಒಂಚೂರು ಕಚ್ಕೊಳ್ದಂಗೆ ಎಷ್ಟು ಚೆನ್ನಾಗಿ ಬಂತು ಅಂತ. ಬಿಸಿಲೇ ಬೇಕಾಗಿಲ್ಲ ಬಂಧುಗಳು. ಇವಾಗ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಬಿಸಿಲಲ್ಲಿ ಕೂತ್ಕೊಂಡು ಹಪ್ಪಳ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಬಿಸಿಲು ಹೊಡಿತಾ ಇದೆ. ಆದ್ದರಿಂದ ಮನೆಯಲ್ಲೇ ಒಳಗಡೆನೆ ಕೂತ್ಕೊಂಡು ಈ ಥರ ಮಾಡಿಟ್ಕೊಂಡ್ರೆ, ನಾನು ಅರ್ಧ kg ಅಕ್ಕಿ ನೆನೆ ಹಾಕಿದ್ದೀನಿ. ಅರ್ಧ kg ಅಕ್ಕಿಗೆ ಎಷ್ಟು ಹಪ್ಪಳ ಆಗುತ್ತೆ ಅಂತ ನೋಡಬೇಕು. ನಾನು ತೋರಿಸಿದ ಅಳತೆಗಳೆಲ್ಲ ಅರ್ಧ kg ಅಕ್ಕಿ, ಅರ್ಧ kg ಅಕ್ಕಿಗೆ. ಒಣಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕನಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. 15ರಿಂದ 20 ಹಾಕಿದ್ದೀನಿ ನಾನು. ನೀವು ಬೇಕಾದರೆ ಸ್ವಲ್ಪ ಕಡಿಮೆ ಬೇಕಾದರೂ ಹಾಕ್ಕೋಬೋದು. ನೋಡಿ, ಎಲ್ಲನೂ ಇದೇ ಥರ ಮಾಡ್ಕೋಬೇಕಷ್ಟೆ. ಬೇಗ ಬೇಗನೂ ಆಗುತ್ತೆ ಮತ್ತು ತುಂಬ ಶ್ರಮ ಪಡಬೇಕನ್ನೋ ಅವಶ್ಯಕತೆ ಇಲ್ಲ. ಕೂತ್ಕೊಂಡು ಈಸಿಯಾಗಿ ಸ್ಟವ್ ಕೆಳಗಡೆ ಇಟ್ಕೊಬಿಟ್ಟು ಕೂತ್ಕೊಂಡು ಈಸಿಯಾಗಿ ಮಾಡ್ಕೋಬೇಕು. ತೋರಿಸ್ಬಿಟ್ರೆ ಮಕ್ಕಳು ಬೇಕಾದ್ರೂ ಮಾಡಿ ತೆಗೆದಾಕ್ತಾರೆ. ನೋಡಿ, ಒಂದು ಕಡೆ ಆಗಲೇ ಒಣಗಿದೆ, ಈ ಕಡೆ ಹಾಕೋ ಅಷ್ಟರಲ್ಲೇ ಆ ಕಡೆ ಒಣಗ್ತಾ ಇದೆ. ಒಳಗಡೆ ಮನೆ ಒಳಗಡೆನೇ ಇಷ್ಟು ಬಿಸಿಲು ಇರಬೇಕಾದ್ರೆ ಹೊರಗಡೆ ಕೂತ್ಕೊಂಡು ನಾವು ಹಪ್ಪಳಗಳು ಮಾಡೋಕ್ಕಾಗುತ್ತಾ? ನೋಡಿ, 2ರಿಂದ 3 ಗಂಟೆ ಹೊತ್ತಿಗೆಲ್ಲ ನೀಟಾಗಿ ಈ ಥರ ಒಣಗೋಗ್ಬಿಟ್ಟಿತ್ತು ಹಪ್ಪಳ.
ನೋಡಿ ಎಷ್ಟು ತೆಳ್ಳಗಿದೆ. ಇದು ಮಸಾಲೆ ಹಪ್ಪಳ ಇವತ್ತು ಮಾಡಿರೋದು. ಎಷ್ಟು ತೆಳ್ಳಗೆ ಬಂದಿದೆ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು. ಇದು ಪ್ಲೈನ್ ಹಪ್ಪಳ ಮುಂಚೆ ಮಾಡಿಟ್ಟಿದ್ದು. ಎಣ್ಣೆ ಚೆನ್ನಾಗಿ ಕಾಯಕ್ಕೆ ಇಟ್ಕೋಬೇಕು. ಈ ಥರ ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ಹಾಕಿದ್ರೆ ಬೇಗ ಅರಳ್ಕೊಬಿಡುತ್ತೆ.
ಅರ್ಧ ಕೆಜಿ ಅಕ್ಕಿಗೆ 180 ಹಪ್ಪಳ ಆಗಿದೆ ಬಂಧುಗಳೇ.
ನೋಡಿ, ಎಲ್ಲನೂ ಇದೇ ಥರ ಕರ್ಕೋಬೇಕು ಅಷ್ಟೇ. ಹಿಟ್ಟೇನಾದ್ರು ಸ್ವಲ್ಪ ತೆಳ್ಳಗಾಯಿತು ಅಂದರೆ ಸ್ವಲ್ಪ ತುಂಬ ಟೈಮ್ ತಗೊಳುತ್ತೆ ಅಷ್ಟೇ, ಇನ್ನೇನಿಲ್ಲ. ಈ ಹಪ್ಪಳ ಮಾಡೋದಕ್ಕೆ ಒಂಚೂರು ಕೆಟ್ಟೋಗುತ್ತೆ ಅನ್ನೋ ಭಯ ಇಲ್ಲ, ಏನೂ ಇಲ್ಲ. ಯಾರು ಬೇಕಾದರೂ ಅಡುಗೆ ಬರದೇ ಇರೋರು ಬೇಕಾದರೂ ಮಾಡ್ಕೋಬೋದು ಬಂಧುಗಳೇ. ಹೊಸ್ದಾಗಿ ಮದುವೆ ಆಗಿ ಅಡುಗೆ ಬರಲ್ಲ ನಮಗೇನು, ಯೂಟ್ಯೂಬ್ ನೋಡ್ಕೊಂಡು ಅಡುಗೆ ಮಾಡ್ತೀವಿ ಅಂತಾರಲ್ಲ, ಆ ಥರದವ್ರು ಬೇಕಾದ್ರೂ ಮಾಡ್ಕೋಬೋದು ಈಸಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.